ಬಿಟ್ಟು
ಕಡಿಮೆ ಖರ್ಚಲ್ಲಿ ಇದರಲ್ಲಿ ವೆಂಚುರಿ ಇಲ್ದಂಗೆ ಗೊಬ್ಬರ ಕೊಡ್ತಾ ಇದ್ದೀರಾ.
ಗೊಬ್ಬರ ಕೊಡ್ತಾ ಇದೀವಿ ಶುಂಠಿಗೆ.
ಯಾವ ತರ ತೋರಿಸಿ ಅಣ್ಣ ಒಂದ್ಸರಿ ಇದನ್ನ.
ಇಲ್ಲಿ ನೋಡಿ, ಹಾಂ ನೋಡಿ, ಇಲ್ಲೊಂದು ವಾಲ್ ಹಾಕಿದ್ದೀವಿ.
ಶುಂಠಿಗ ತೋರಿಸಿ. ಇದು ಬೋರ್ವೆಲ್ ಸ್ಟಾರ್ಟ್ ಆಗೈತೆ ಇವಾಗ, ಓಡ್ತಾ ಐತೆ.
ಹಾಂ, ಬೋರ್ ಸ್ಟಾರ್ಟ್ ಆಗುತ್ತೆ, ಓಟದ ಇದು ಓಡ್ತಾ ಇದೆ.
ಹಾ ಹಾ ಹ್ಮ್ ಹ್ಮ್
ಈಗ ಒಂದು ಪೈಪ್ ಹಾಕಿದ್ದೀವಿ, ಡ್ರಿಪ್ದು ಪೈಪು. ನೋಡಿ ಇಲ್ಲಿ ಈ ಥರ ಇದು ಬಂದಿರ್ತಾರೆ ಸರ್, ಸ್ವಲ್ಪ ದೂರ ಹಾಗೆ ನೀರು ಹರ್ತದೆ ಆಯಿತಾ.
ಹ್ಮ್ ಹ್ಮ್ ಇಲ್ಲಿ ಇಲ್ಲಿ ಮಾಡಿ. ಹ್ಮ್
ಇಲ್ಲಿ ನೋಡಿ, ಇಷ್ಟೇ ಇದು, ಇನ್ನು ರಿಟರ್ನ್ ಆಗಲ್ಲ ಇದು.
ಸ್ಪ್ರೇಯರ್ದು ರಾಸಲ್ ಬಿಚ್ಬಿಟ್ಟಿದ್ದೀರಾ? ಹಾ ಹಾ ಹಾ
ಇಲ್ಲಿ ಕಲ್ಚರ್ ಹಾಕ್ಬಿಟ್ಟು ಈ ಸ್ಪ್ರೇ ಸ್ಟಾರ್ಟ್ ಮಾಡ್ತಂದ್ರೆ ನೀರು ಇದ್ರ ಜೊತೆಲೆ ಹೊಂಟೈತ್ರಿ ಒಳಗಡೆ.
ಹೊಂಟೋಯ್ತಾ ಇರ್ತದೆ. ಆಮೇಲೆ ಇಲ್ಲಿ ಖಾಲಿ ಆಯ್ತಾ ಇರಂಗೆ ಮತ್ತೆ ತುಂಬಬೇಕಾ ಇದಕ್ಕೆ?
ಹಾಂ, ಇದ್ರ ಖಾಲಿ ಆಯ್ತು ಅಂದ್ರೆ ತುಂಬಬೇಕಿದೆ, ತುಂಬಬೇಕು.
ತುಂಬಬೇಕು ಇದಕ್ಕೆ.
ಇದು ಯಾವ ಲೀಕೇಜ್ ಬರಲ್ಲ ಇಲ್ಲಿ.
ಹ್ಮ್
ಇಷ್ಟೇ ಸರ್.
ಲೀಟರ್ ನೀರಿಗೆ ಅದು ಎಷ್ಟು ಹೋಗುತ್ತೆ?
ಇದು ಇದು ಏನಿದ್ರು ಈಗ ಹದಿನೈದು ಲೀಟ್ರ್ ನೀರು ಹಾಕಿದ್ರೆ ಹೋಯ್ತು, ನೀರು ಜೊತೆ ಹೊಂಟೋಯ್ತಾರೆ ಸರ್.
ಹ್ಮ್
ಸುಮ್ಮನೆ ಎಷ್ಟು ಲೀಟ್ರ್ ಅಂತ ಹೇಳೋಕ್ಕಾಗಲ್ಲ, ಸುಮ್ಮನೆ ಹೊರಡ್ತಾ ಇರ್ತದೆ ನೀರು ಇದು ಪೂರ್ತಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ಈ ಸ್ಪ್ರೇಯರು ಸ್ಪ್ರೇಯರ್ಗೆ ಕಲ್ಚರ್ ಹಾಕಿದ್ರೆ ಎದ್ಕೋ ಮಗ ಸ್ವಲ್ಪ ಹೋಗ್ಲಿಕ್ಕೆ
ಹ್ಮ್
ಸರ್, ಆನ್ ಮಾಡಿ ನೋಡೋಣ.
ಆನ್ ಮಾಡಿ ನೋಡೋಣ ಒಂದ್ಸರಿ. ಗೋಕೃಪಾಮೃತ ಜಲ ತಗೊಂಬಂದಿದ್ದೀರಾ?
ತಗೊಬನ್ನಿ ಸರ್.
ಹಾ, ಗೋಕೃಪಾಮೃತ ಜಲ ತಗೊಂಬಂದು ನೇರವಾಗಿ ಇದಕ್ಕೇನು ಮಿಕ್ಸ್ ಮಾಡಿಲ್ಲ ನೀವು, ನೇರವಾಗಿ ಸ್ಪ್ರೇಯರ್ ಹಾಕ್ತಾ ಇದ್ದೀರಾ?
ಇಲ್ಲಿ ಸೊರಗಲ್ಲ ಜ ಏನು ಮಿಕ್ಸ್ ಮಾಡಿಲ್ಲ ಸರ್. ಹಾಂ, ಸ್ಪ್ರೇಯರ್ಗೆ ಹಾಕಿದ್ದೀವಿ,
ಹ್ಞೂ ಹಾಕಿ. ಸೊ ಒಂಚೂರಿಗೆ ಹಾಕಿದ್ದೀರಾ.
ಒಂಚೂರಿಗೆ ಹಾಕಿದ್ದೀವಿ.
ಇದನ್ನೀಗ ಸ್ಪ್ರೇ ಸ್ಟಾರ್ಟ್ ಮಾಡಿದ್ರೆ ಪೈಪಲ್ಲಿ ಹೋಯ್ತದೆ ಅದು ಆಟೋಮೆಟಿಕ್ ಆಗೋದು.
ಸ್ಪ್ರೇಯರ್ ಸ್ಟಾರ್ಟ್ ಮಾಡಿದ್ರೆ ಈಗ ಪೈಪ್ನೊಳಗಡೆ ಹೊಂಟೋಯ್ತು ಹೋಯ್ತು. ಇಲ್ಲಿ ನೋಡಿ ಆನ್ ಮಾಡಿ.
ಸ್ಪ್ರೇ ಸ್ಟಾರ್ಟ್ ಆಗೈತೆ ಇವಾಗ, ಹೋಗ್ತಾ ಇದೆ ಇವಾಗ.
ಹಾಂ, ಸ್ಟಾರ್ಟ್ ಸ್ಟಾರ್ಟ್ ಆಯ್ತು, ಹೋಯ್ತಾ.
ಹಾಂ ಹೌದು, ಪ್ರೆಷರ್ ಬಂತು, ಎಲ್ಲಾಡ್ತಾ ಇತ್ತಿದ್ದು. ಖಾಲಿ ಆಗ್ತಾ ಐತಿ ಒಳಗಡೆ, ಇಲ್ಲಿ ಇಲ್ಲಿ ಹೇಳ್ಕೊತಾ ಐತೆ.
ಹ್ಞೂ ಹೇಳ್ಕೊತಾರೆ
ಹೊಸ ಮೈಕ್ರೋ ಹೊಡಿತೈತೆ.
ಹೊಲ್ತು ಮೈಕ್ರೋ ಹೊಡಿತಾರೆ ನೋಡಿ.
ಹಾಂ ಹಾಂ
ಇಲ್ಲಿ ಕಲ್ಚರ್ ಇದು ಅಲ್ಲಿ ನೀರು ಜೊತೆಲೆ ಹೋಯ್ತಾ ಇದೆ.
ಹಾಂ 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 ಹಾಂ
ಈಗ ಒಂದು ಡ್ರಮ್ ಹೊಡಿಬೇಕಂದ್ರೆ ಎರಡು ಡ್ರಮ್ ಹೊಲಿ ಹೊಡಿಸಿದ್ರಲ್ಲಿ ಖರ್ಚು ಏನು ಮುನ್ನೂರು ರೂಪಾಯಿ ಖರ್ಚಾಯ್ತಾರೆ. ಎರಡು ಡ್ರಮ್ ಔಷಧಿ ಅಂತಂದ್ರೆ ಭಾರಿ ಫೇಮಸ್ ಅಲ್ವಾ.
ಹೌದು ಹೌದು ಹೌದು.
ಎರಡು ಡ್ರಮ್ ಔಷಧಿಗೆ ಎಷ್ಟು ಮುನ್ನೂರು ರೂಪಾಯಿ ಖರ್ಚಾಯ್ತೆ ಅಷ್ಟೇ. ಒಂದು ಮಜ್ಜಿಗೆ ಬೆಲ್ಲ ಅಷ್ಟೇ, ಇನ್ನೇನು ಇದು.
ಹ್ಮ್ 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 ಹೌದು, ಭಾಳ ಖುಷಿ ಆಯ್ತು, ನಾನು ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹಾಂ,
ಇಲ್ಲಿ ಯಾವುದು ವೆಂಚೂರಿ ಇಲ್ದಂಗೆ ಹಂಗೆ ಹೋಗ್ತಾ ಐತೆ ಇದು.
ಒಂಚೂರು ಹಂಗೆ ಹೋಯ್ತಾ
ನೋಡಿ, ಖಾಲಿನೇ ಆಗೋಯ್ತು ಆಲ್ಮೋಸ್ಟ್ ಇವಾಗ, ಮುಗೀತು. ಈ ಥರ ನೋಡ್ಕೊಂಡು ನೋಡ್ಕೊಂಡು ನಾವು ಆಫ್ ಮಾಡ್ಕೊಂಡು ಸ್ಪ್ರೇಯರ್ನ ತುಂಬಿಸ್ಕೊಬಿಡೋದು ಮತ್ತೆ ಬೇಕು ಬೇದಂಗೆ ತಂತಂದು ಆಗ್ತಾ ಇರೋದು.
ಇಲ್ಲ, ಅದು ಓಡ್ತಾನೆ ಇದ್ರೆ ತಂದು ತಂದು ಹಾಕ್ತಾನೆ ಇರ್ಬೇಕು. ಹಾಂ, ತಂದು ತಂದು ಹಾಕ್ತಾನೆ ಇದ್ರೆ ಎಷ್ಟು ಬೇಕೋ ಅಷ್ಟು ಕೊಟ್ಕೊಡು.
ಸೊ ಒಂದು ಡ್ರಮ್ ಆರಾಮಾಗಿ ಖಾಲಿ ಆಗ್ಬಿಡ್ತದೆ.
ಖಾಲಿ ಆಯ್ತಲ್ಲ ಸರ್, ಆಲ್ರೆಡಿ ಆಲ್ರೆಡಿ ಖಾಲಿ ಆಯ್ತು ಫುಲ್.
ಖಾಲಿ ಆಯ್ತು ಇವಾಗ, ಖಾಲಿ ಆಯ್ತು ಈಗ, ಖಾಲಿ ಆಯ್ತು ಈಗ, ಫುಲ್ ಖಾಲಿ ಆಯ್ತು. Very good, thank you. ತುಂಬ ಚೆನ್ನಾಗಿದೆ, ಒಳ್ಳೆ ಟೆಕ್ನಾಲಜಿ, ತುಂಬ ಚೆನ್ನಾಗಿ ಇರೋದು.
ಸರ್ ಈಗ ಆಫ್ ಮಾಡಿದ್ದೀವಿ, ರಿಟರ್ನ್ ಬರಲ್ಲ ನೀರು, ಯಾವುದೇ ಕಾರಣದಲ್ಲಿ ರಿಟರ್ನ್ ಬರಲ್ಲ.
ಹ್ಞೂ ಹ್ಞೂ ರಿಟರ್ನ್ ಬರಲ್ಲ. ಹ್ಞೂ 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 ಹಂಗೆ ಗೋಕೃಪಾಮೃತ ಜಲ ಬೇಕು ಅಂದರೆ ಮತ್ತೆ ಸಿಗುತ್ತೆ. ಕಗ್ಗುಂಡಿ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು.
ಚಲೋ, Okay okay sir.
ನಾನು ನಂಬರ್ ಹಾಕ್ತೀನಿ ಬಿಡಿ ಕೆಳಗಡೆ ನಿಮ್ಮದು. Okay, thank you.